ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಏನ್ ಇಷ್ಟ ಆಯ್ತು ಇವತ್ತು ಸರ್?
ಚೆನ್ನಾಗಿತ್ತು. ರಾಹುಲ್ ಬ್ಯಾಟಿಂಗ್ ಇಷ್ಟ ಆಯ್ತು.
ರಾಹುಲ್ ಬ್ಯಾಟಿಂಗ್ ಆಡಿದ್ರೆ ಚೆನ್ನಾಗಿ
ಚೆನ್ನಾಗಿ ಆಡಿದಾನೆ. ಎಲ್ಲ ನೋಡಿದಾರಲ್ಲ, ಎಲ್ಲರೂ ನೋಡಿದ್ರಲ್ಲ, ರಾಹುಲ್ ಬ್ಯಾಟಿಂಗ್ ಚೆನ್ನಾಗಿ ಆಡಿದಾನೆ.
ಆರ್ ಸಿ ಬಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆರ್ ಸಿ ಬಿನೇ.
ಮ್ಯಾಚ್ ಹೇಗಿತ್ತು?
ಮ್ಯಾಚ್ ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ಸರ್ ಇವತ್ತು?
ಸ್ಟಾರ್ಟಿಂಗು ಬ್ಯಾಟಿಂಗ್ ಚೆನ್ನಾಗಿತ್ತು. ಸಾಲ್ಟ್ ಹೋದ್ಮೇಲೆ ಸ್ವಲ್ಪ ಇದಾಯಿತು.
ಕೆ ಎಲ್ ರಾಹುಲ್ ಅವ್ರ ಬ್ಯಾಟಿಂಗ್
ಸೂಪರ್ ಆಗಿದೆ. Thank you.
Match ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಆದರೆ we hope R C B will win. We want K L Rahul's wicket as soon as possible.
K L Rahul ಚೆನ್ನಾಗಿ ಆಡಿದ್ದಾರೆ, ನಮ್ಮ ಕನ್ನಡಿಗರು ಅವರು. ಸೊ ಪರವಾಗಿಲ್ಲ, but we are with R C B.
Sir, ಹೋದ್ ಸಲನೂ ಹೋಮ್ ಗ್ರೌಂಡ್ ಸೋತಾಗಿತ್ತು, ಈ ಸಲನೂ ಸೋತಿದ್ದಾರೆ, ಏನಾದ್ರು?
ಪರವಾಗಿಲ್ಲ, ಏನಾದರೂ R C B R C B, we are all with R C B. K L Rahul ಇವತ್ತು ಚೆನ್ನಾಗಿ ಆಡಿದ್ದಾರೆ, ಅವರೇ ನಮ್ಮ ಮ್ಯಾಚ್ ಗೆದ್ಕೊಂಡಿದ್ದಾರೆ. ಬಟ್ ಅವರು ಕೂಡ ಬೆಂಗಳೂರು ಹುಡುಗ. Good luck.
Match ಮಾತ್ರ ಸೂಪರ್ ಆಗಿತ್ತು ಬಾಯ್, ಇರಲಿ ಪರವಾಗಿಲ್ಲ. ನಮ್ಮ ನಮ್ಮೂರು ನಮ್ಮೂರು ಮತ್ತು ನಮ್ಮವ್ರ ಕಡೆ ಇತ್ತು. ಗೆಲ್ಸಿದ್ದು ನಮ್ಮ ಹುಡುಗನೇ ರಾಹುಲ್. ಇರಲಿ ಪರವಾಗಿಲ್ಲ, ಆರ್ ಸಿ ಬಿ.
ಹೇಗಿತ್ತು ಸರ್ ಮ್ಯಾಚು?
ಅಣ್ಣ ಇವ್ನಿಗೆ
ಹೇಗಿತ್ತು? ಹೇಗಿತ್ತು?
ಮ್ಯಾಚ್ ಏನಿಲ್ಲ ಬ್ರೋ, ಚೆನ್ನಾಗಿ ಆಡಿದ್ರು. ಬಟ್ ಆದರೆ ಒನ್ ಸೆವೆಂಟಿ ಸ್ವಲ್ಪ ಕಷ್ಟ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಡಿಫೆಂಡ್ ಮಾಡೋದು. ಪರವಾಗಿಲ್ಲ, ಈ ನೆಕ್ಸ್ಟ್ ಮ್ಯಾಚ್ ಗೆಲ್ತಾರೆ, ಸಪೋರ್ಟ್ ಮಾಡೋಣ ಆರ್ ಸಿ ಬಿಗೆ. ಹದಿನೆಂಟು ವರ್ಷದಿಂದ ಹದಿನೇಳು ವರ್ಷದಿಂದ ಸಪೋರ್ಟ್ ಮಾಡ್ತಿದ್ವಿ, ಈಗ ಇನ್ನೂ ಗೆಲ್ತಾರೆ. ಇನ್ನೂ ಸ್ಟಾರ್ಟಿಂಗ್ ಸ್ಟೇಜಲ್ಲಿದೆ, ಒಳ್ಳೆ ಫಾರ್ಮಲ್ಲಿ ಇದ್ದಾರೆ. ನೆಕ್ಸ್ಟ್ ಮ್ಯಾಚ್ ಗೆದ್ದೇ ಗೆಲ್ತಾರೆ. ಈ ಸಲ ಕಪ್ ನಮ್ಮದು
ಸರ್, ಹೋದ್ ಸಲ ಹೋಮ್ ಗ್ರೌಂಡ್ ಸೋತಾಗಿತ್ತು.
ಸರ್. ಓನ್ ಬಟ್ ನಿಮಗೂ ಗೊತ್ತಿದೆ, ಇದು ಚಿನ್ನಸ್ವಾಮಿ ಸ್ಟೇಡಿಯಮು, ಹೈ ಸ್ಕೋರಿಂಗ್ ಗ್ರೌಂಡು. ಸ್ವಲ್ಪ ಡಿಫೆಂಡ್ ಮಾಡೋದು ಕಷ್ಟ ಆಗುತ್ತೆ. ಒನ್ ಸಿಕ್ಸ್ಟಿ ಒನ್ ಸೆವೆಂಟಿ ಎಲ್ಲ ತುಂಬ ಕಷ್ಟ ಸರ್ ಡಿಫೆಂಡ್ ಮಾಡೋದು. ಮಧ್ಯ ಏನಿದೆಯಲ್ಲ, ಮಧ್ಯದಲ್ಲಿ ಮಿಡ್ಲ್ ಆರ್ಡರ್ ಸ್ವಲ್ಪ ಸ್ಟ್ರಗಲ್ ಮಾಡಿದರು. ಅದಕ್ಕೆ ಪವರ್ ಪ್ಲೇದಲ್ಲಿ ವಿಕೆಟ್ ತೆಗೆದಿದ್ರು, ಬಟ್ ಆದರೂ ಮಧ್ಯದಲ್ಲಿ ಸ್ಕೋರ್ ಆಗಲಿಲ್ಲ. ಒನ್ ಏಯ್ಟಿ ಒನ್ ನೈಂಟಿ ಆದರೆ ಏನೋ ಲಾಸ್ಟ್ವರೆಗೂ ಬರ್ಬೋದಿತ್ತು. ಆ ಕಡೆ ನಮ್ಮ ಕನ್ನಡಿಗನೇ ರಾಹುಲ್ ಆಡಿದ್ರು. ಕನ್ನಡದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ಪ್ರೂವ್ ಆಗಾಯಿತು. ಅದಕ್ಕೆ ರಾಹುಲ್ನ ತಗೊಂಡು ಬಿಟ್ಟಿದ್ದು ನಿಮ್ಗೆ ಏನಾಯ್ತು ಅಂತ ಗೊತ್ತಾಯ್ತು. ಕನ್ನಡಿಗರಿಗೆ ಸಪೋರ್ಟ್ ಮಾಡಿ, ಕನ್ನಡದವ್ರನ್ನ ತಗೊಳ್ಳಿ, ಕನ್ನಡ ಗೆದ್ದೇ ಗೆಲ್ತೀರಾ. ಆದರೂ ನಮ್ಗೆ ಯಾವ ಕಡೆಯಿಂದ ಬಂದ್ರು ನಾವು ಕನ್ನಡಿಗರಿಗೆ ಸಪೋರ್ಟ್ ಮಾಡೇ ಮಾಡ್ತೀವಿ, ಬೇರೆಯವ್ರಿಗೆ ಸಪೋರ್ಟ್ ಮಾಡ್ತಾರೆ. ಈ ಸಲ ಕಪ್ ನಮ್ದು.
ಹೋಯ್ತು, ಕ್ಲೀನಾಗಿ ಹೋಯ್ತು.
ನಮ್ಮ ಹೋಮ್ ಗ್ರೌಂಡ್ ಅಲ್ಲಿ ಲಾಸ್ಟ್ ಮ್ಯಾಚ್ ಹಿಂಗೆ ಆಗಿತ್ತು.
ಹಾ,
ಲಾಸ್ಟ್ ಮ್ಯಾಚ್ ಹಿಂಗೆ ಆಗಿತ್ತು ಹೋಮ್ ಗ್ರೌಂಡ್ ಅಲ್ಲಿ.
ರಾಹುಲ್ ಔಟ್ ಆಗಬೇಕಿತ್ತು, ರಾಹುಲ್ ಇಂದ ಆಕ್ಚುಲಿ ಹೋಗಿದ್ದು. Otherwise first two three overs ಚೆನ್ನಾಗಿತ್ತು, ಬಟ್
ಹೋದ್ ಸಲನು ಸಿರಾಜ್ ಅವರಿಂದನೇ ಮ್ಯಾಚ್
ಲಾಸ್ಟ್ ಮ್ಯಾಚ್.
ಅದು ಈ ಸರಿನೂ ರಾಹುಲ್ ತಗೊಳ್ಳಿಲ್ಲ, ಸೋತ್ರು. ಇದ್ರ ಬಗ್ಗೆ
ವೆರಿ ಡಿಸಪಾಯಿಂಟೆಡ್ ಆಕ್ಚುಲಿ.
ಹೇಗಿತ್ತು ಮ್ಯಾಚು?
ಚೆನ್ನಾಗಿ ಬೇಜಾರಾಯ್ತು.
ಸರಿಯಾಗಿತ್ತು.
So sad, so sad.
ಸೋಲಿ ಗೆಲ್ಲಿ ಆರ್ ಸಿ ಬಿ ನಮ್ದೇ. ಈ ಸಲ ಕಪ್ ನಮ್ದೇ.
Cup sir, R C B ಏನಾದರೂ ಆಗಲಿ, ಕಪ್ ಆರ್ ಸಿ ಬಿನ ವಿನ್ ಆಗೋದು.
ಹೋಮ್ ಗ್ರೌಂಡ್ ಲಾಸ್ಟ್ ಮ್ಯಾಚ್ ಹಿಂಗೆ ಆಗಿತ್ತು ಸರ್.
ಹಾ?
ಲಾಸ್ಟ್ ಮ್ಯಾಚ್ ಹಿಂಗೆ ಆಗಿತ್ತು ಹೋಮ್ ಗ್ರೌಂಡ್ ಅಲ್ಲಿ.
ಸೋತಿದ್ರಲ್ಲ, ಈ ಸಲ ಸೋತಿದ್ದಾರೆ, ಏನ್ ಅನ್ಸುತ್ತೆ ಸರ್?
ಈ ಸಲ ಸೋತಲ್ಲ ಸರ್, ಟೈ ಆಗ್ಬೋದು match.
Hi sir, good evening. R C B ಗೆಲ್ಲಬೇಕಾಗಿತ್ತು, ಕಾರಣಾಂತರದಿಂದ ಗೆದ್ದಿಲ್ಲ. ಕೆ ಎಲ್ ರಾಹುಲ್ ಚೆನ್ನಾಗಿ ಆಡಿದ್ದಾರೆ. ಭಾಳ ತುಂಬ ಕ್ರೇಜಿ ಆಗಿತ್ತು ಮ್ಯಾಚು.
ಸರ್, ಹೋದ್ ಸಲ.
ಹೋಮ್ ಮ್ಯಾಚ್ ಅಲ್ಲಿ ಸೋತಾಗಿತ್ತು, ಈ ಸಲ ಸೋತಿದ್ರೆ.
ಹೌದು. ನಮ್ದು ಏನಂದ್ರೆ ಬೆಂಗಳೂರಲ್ಲಿ ಗೆಲ್ತಾ ಇಲ್ಲ ಸರ್, ಏನಂತ ಗೊತ್ತಿಲ್ಲ. ಕಾರಣಾಂತರ ಏನಂತ ಅರ್ಥ ಆಗ್ತಾ ಇಲ್ಲ. ಫಸ್ಟೇ ಎಲ್ಲ ವಿಕೆಟ್ ಹೋಗ್ಬಿತ್ತು. ಸಾಲ್ಟ್ ಹೋದ್ಮೇಲೆ ಆಲ್ ಫುಲ್ ಸ್ಕೋರೇ ಡೌನ್ ಆಯಿತು. Okay, thank you, bye.